ನಾನೊಬ್ಬ ಬಡ ಕುಟುಂಬದಿಂದ ಬಂದವನು ಸರ್. ನಾನು ಕೋಲಾರ ಡಿಸ್ಟ್ರಿಕ್ಟು, ಮಾಲೂರು ತಾಲೂಕು, ಹುಳದಿನಹಳ್ಳಿ ಅಂತ ಗ್ರಾಮ. ನಮ್ಮ ತಂದೆನೂ ರೈತನೇ, ಅಲ್ಲಿಂದ ಬಂದವರು ನಾವೆಲ್ಲ. ಯಾರು ಯಾರು ಕಮ್ಮಿ ಅಲ್ಲ, ನಾವು ಕನ್ನಡಿಗರು, ಮೇಲಾಗಿ ಭಾರತೀಯರು. ನಮ್ಮಲ್ಲಿ ಸುಮಾರು ಎಲ್ಲ ಬ್ರಾಂಚಲ್ಲೂ ಸೇರಿಸಿ ನಿಮ್ಗೆ ಒಂದು ಎರಡು ಸಾವಿರ ಜನ ಮಕ್ಕಳು ಸಿಗ್ತಾರೆ. ಯಾರು ಪ್ರೊಫೆಷನಲ್ ಯಾರು ಅಲ್ಲ ಸರ್, ಹಳ್ಳಿ ಮಕ್ಕಳು ಎಲ್ಲಾನು. ನಮ್ಮಲ್ಲಿ ಹೋಟೆಲ್ ಬರೋರೆಲ್ಲ ಹೆಂಗೆ ಅಂದ್ರೆ, ಪ್ರಪಂಚದಲ್ಲಿ ಯಾರು ಬೇಡ ಅಂತ ಹೊರಗಡೆ ಹಾಕಿರೋರೆ. ಇಲ್ಲ ಅವನು ದಡ್ಡ ಆಗಿರ್ಬೋದು, ಸ್ಕೂಲಲ್ಲಿ ಮುಂದೆ ಅವ್ನು ಓದೇ ಹತ್ತಿರಲಿಲ್ಲ, ಮನೆಯಲ್ಲಿ ಮನೆಯಿಂದ ಹೊರಗಡೆ ಹಾಕಿರ್ತಾರೆ ಕೆಲವರು. ಕೆಲವರು ಏನು ಮಾಡಬಾರ್ದು ಅಂತ ದಿಕ್ಕು ತೋಚದೆ ಒಂದು ಹೊರಗಡೆ ಬಂದಿರ್ತಾರೆ, ಅಂಥವ್ರು ನಮ್ಮಲ್ಲಿ ಬರ್ತಾರೆ. ನಮ್ಮ ಹೋಟೆಲ್ ನಮ್ಮ ಹೋಟೆಲ್ ಹೇಗಪ್ಪ ಅಂದ್ರೆ ಎಲ್ರಿಗೂ ಕರ್ಕೊಂತೀರಿ ನಾವು. ನಮ್ಗದು ಅನಿವಾರ್ಯ ಅಂತಲ್ಲ, ಒಂಥರ ಆಶ್ರಯ ಅದು ಎಲ್ರಿಗೂ. ಯಾಕಂದ್ರೆ ನೋಡಿ, ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸುಮಾರು ಹೋಟೆಲ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ. ನಂದು ಒಂದು ಆಂಬಿಷನ್ ಒಂದಿತ್ತಾಗ, ಅವಾಗ ನನಗೆ ಊಟ ಹಾಕಿದ್ದೆ ನನ್ನ ಹೋಟೆಲ್. ಸೊ ಅದನ್ನೇ ನಾನು ವೃತ್ತಿ ಅಂತ ಅನ್ಕೊಂಡು ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ. ಇವಾಗ ಇದು ಈ ಮಟ್ಟಕ್ಕೆ ಬೆಳೆದಿದೆ. ನಾನು ಹೇಳಿದಾಗೆ ಪ್ರತಿಯೊಂದು ಹಂತದಲ್ಲೂ ನಮಗೊಂದು ಹೊಡೆತ ಬಿದ್ದಿದೆ. ಆ ಒಂದೊಂದು ಹೊಡೆತನೂ ನಾವು ಸ್ಟೆಪ್ಪಿಂಗ್ ಸ್ಟೋನ್ ತಗೊಂಡು ಮೇಲೆ ಬರ್ತಾ ಇದೀವಿ ನಾವು. ಈ ಶುಕ್ರವಾರ ಏನಾಯ್ತು, ಇದು ಸರಿಯಲ್ಲ. ಇದು ಯಾರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಸೆಕೆಂಡರಿ. ಅದು ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನ ಖಂಡಿಸ್ಲೇಬೇಕಿದು. ಇದು ಇದು ರಾಮೇಶ್ವರಂ ಕೆಫೆಗೆ ಆಗಿರೋದು ಅಂತಲ್ಲ, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಂಡ್ಬೇಕು ನಾವೆಲ್ಲ. ಇದು ನಾವು ಇಂಡಿಯಾ is growing, ಇಂಥ ದುಶ್ಮನಗಳು ಬಂದೇ ಬರ್ತಾರೆ ನಮ್ಮ ಹೋಗ್ಬೇಕಾದ್ರೆ. ಇವೆಲ್ಲ ಒಂಥರ ನಮ್ಗೆ ಪಾಟ್ ಹೋಲ್ಸ್ ಇದ್ದಾಗ ನಮ್ಮ ಲೈಫಲ್ಲಿ ಇವರೆಲ್ಲ ಇವರೆಲ್ಲ ಇರಬೇಕು. ಚಾಲೆಂಜ್ ಮಾಡೋಣ, ಫೇಸ್ ಮಾಡೋಣ, ಬರ್ಲಿ ಯಾರು ಬರ್ತಾರೆ ಬರ್ಲಿ, ನೋಡೇ ಬಿಡೋಣ. ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅಂತ ನೋಡ್ತಾರ, ನಾವು ಅಷ್ಟು ಮೇಲೆ ಎದ್ದೇ ಎದ್ದು ಹೇಳ್ತೀವಿ ನಾವು. ಶುಕ್ರವಾರ ಆಗಿದೆ ಇನ್ಸಿಡೆಂಟ್ ಇದು ನಿನ್ನೆ. ಬರೋ ಶುಕ್ರವಾರ ಶಿವರಾತ್ರಿ, ಆ ಶಿವರಾತ್ರಿ ದಿನ ನಮ್ಮ ಏನೊಂದು ಪುನರ್ಜನ್ಮ ಆಗುತ್ತೆ ರಾಮೇಶ್ವರಂದು. ಇನ್ನ ಒಂದು ನೂರಷ್ಟು ಎನರ್ಜಿ ತಗೊಂಡು ನಾವು ಮೇಲೆ ಎದ್ದು ಹೇಳ್ತೀವಿ ನಾವೆಲ್ಲ. ನಮಗೆ ಸಂತಾನ ಹೇಳಕ್ ಯಾರ್ಯಾರು ಬಂದಿದ್ರು ನಮ್ಮ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ thanks ಹೇಳ್ತಾ, ಒಂದನೇ ಹೇಳ್ತಾ ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದೀನಿ. ನಮ್ಮ ಸಿ ಎಂ ಸಿ ಎಂ ಇಂದ ಹಿಡ್ಕೊಂಡು, ಗವರ್ನರ್ ಇಂದ ಹಿಡ್ಕೊಂಡು, D C M D C M ಇಂದ ಹಿಡ್ಕೊಂಡು ಎಲ್ಲಾ ಗಣ್ಯರು, ಹೆಚ್ಚಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ನೋಡಿ ನಾವು ನಿಮಗೆ ನೀವೇ ನೋಡ್ತಾ ಇದ್ದೀರಾ. ನಿನ್ನೆ ಮೊನ್ನೆಯಿಂದ ಸುಮಾರು ನಿನ್ನೆಯಿಂದ ಬೆಳಗ್ಗೆಯಿಂದ ಎಲ್ಲರೂ ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಕಮಿಷನರ್ ಸಾಹೇಬರಿಂದ ಹಿಡ್ಕೊಂಡು ಮೇಲಾಗಿ ನೀವೆಲ್ಲರೂ ನಮ್ಮ ಮಾಧ್ಯಮರು ಪ್ರತಿಯೊಬ್ಬರು ನೀವು ಶುಕ್ರವಾರ ಬರಬೇಕು, ನೀವು ನನಗೆ ಸಹಾಯ ಮಾಡಬೇಕು ಇದನ್ನ ಇನಾಗ್ರೇಷನ್ ಮಾಡ್ಕೊಡ್ಲಿಕ್ಕೆ.
ಇದು ಪ್ರತಿಯೊಬ್ಬ ಭಾರತೀಯನು ಮುಂದಕ್ಕೆ ಹೋಗ್ಬೇಕಾದ್ರೆ ಏನಾದ್ರೂ ಚಾಲೆಂಜ್ ಬಂದ್ರೆ ನಾವೆಲ್ಲ ಇದೀರಿ ಅಂತ ತೋರ್ಸೋದಕ್ಕೆ ನಾವೆಲ್ಲ ಸೇರ್ಲೇಬೇಕಿದು. ಪ್ರತಿಯೊಬ್ರು ಒಬ್ರೊಬ್ರು ನಾವು ಕಷ್ಟಕ್ಕೊಬ್ರು ನಾವು ಆಗ್ಲೇಬೇಕು ನಾವು ಅಂತ ಕೇಳ್ಕೊಂತ ಮುಂದಿನ ಶುಕ್ರವಾರ ಲಾಂಚ್ ಮಾಡೋಣ. ನನಗೆ ನೀವೆಲ್ಲರೂ ಸಹಾಯ ಬೇಕು, ನೀವೆಲ್ಲರೂ ಬರಬೇಕು. ನಾವು ಪ್ರಪಂಚಕ್ಕೆ ತೋರ್ಸೋಣ ನಾವ್ ಯಾರು ಯಾರು ಕಮ್ಮಿ ಅಲ್ಲ ಅಂತ. ನಾನೊಬ್ಬ ಬಡ ಕುಟುಂಬದಿಂದ ಬಂದವನ್ ಸರ್. ನಾನು ಕೋಲಾರ ಡಿಸ್ಟ್ರಿಕ್ಟು, ಮಾಲೂರು ತಾಲೂಕು, ಹುಳದಿನಹಳ್ಳಿ ಅಂತ ಗ್ರಾಮ. ನಮ್ಮ ತಂದೆನೂ ರೈತನೇ, ಅಲ್ಲಿಂದ ಬಂದವರು ನಾವೆಲ್ಲ. ಯಾರು ಯಾರು ಕಮ್ಮಿ ಅಲ್ಲ, ನಾವು ಕನ್ನಡಿಗರು, ಮೇಲಾಗಿ ಭಾರತೀಯರು. ನಾವೆಲ್ಲ ಒಟ್ಟಾಗಿ ಸೇರಿ ನೀವು ನನಗೆ ಒಬ್ಬ ತಮ್ಮನಾಗಿ ನನಗೆ ಗೈಡ್ ಮಾಡಿ ಶುಕ್ರವಾರ ಲಾಂಚ್ ಮಾಡೋಣ ಇದನ್ನ. ನಿಮ್ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೀನಿ ನಾನು.